26ನೇ ವಯಸ್ಸಿಗೆ ಕ್ರಿಕೆಟ್ ಬದುಕಿಗೆ ನೋವಿನ ವಿದಾಯ ಕೊಟ್ಟ ಆಸ್ಟ್ರೇಲಿಯಾ ತಂಡದ ಆಟಗಾರ 26 ವರ್ಷದಲ್ಲೇ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ಇವರೇ ನೋಡಿ, ಆಸ್ಟ್ರೇಲಿಯಾ ತಂಡದ ಆಟಗಾರ ವಿಲಿಯಮ್ಸ್ ಅಂತ ಸೂಪರ್ ಆದಂಥ ಪ್ಲೇಯರು. ಡೇವಿಡ್ ವಾರ್ನರ್ ಕೂಡ ಪ್ರಿಡಿಕ್ಟ್ ಮಾಡಿದರು, ಇವರು ಸೂಪರ್ ಆದಂಥ ಆಟಗಾರ ಆಗ್ತಾರೆ, ಓಪನರ್ ಆಗ್ತಾರೆ ಅಂತ. ಈಗ ಇವರು ಕ್ರಿಕೆಟ್ಗೆ ವಿದಾಯ ಕೊಟ್ಟಿದ್ದಾರೆ. India versus Australia test match ಒಂದೇ ಒಂದು ಆಡಿದ್ರು. ಈಗ ಇವರು ಕ್ರಿಕೆಟ್ಗೆ ವಿದಾಯ ಕೊಟ್ಟಿದ್ದಾರೆ. ಯಾಕೆ ಗೊತ್ತಾ? ಕೇಳಿದ್ರೆ ನಿಮಗೂ ಕೂಡ ಶಾಕಾಗುತ್ತೆ. ವಿಲಿಯಮ್ಸ್ ಅವ್ರಿಗೆ ಸುಮಾರು ಸಲ ಬೌನ್ಸರಿಂದ ಏಟಾಗಿದೆ. ನಿಮಗೆ ಗೊತ್ತು, ಬೌನ್ಸರ್ ಹಾಕಿದ್ರೆ ತಲೆಗೆ ಸಖತ್ ಪೆಟ್ಟಾಗುತ್ತೆ. ಆ ಒಂದು ಪೆಟ್ಟಿನಿಂದ ಇವರು ವಿದಾಯ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದುವರೆಗೂ ಇವರಿಗೆ 2017ರಿಂದ ಬೇಜಾನ್ ಜನಗಳು ಬಂದು ಬೌನ್ಸರ್ ಹಾಕಿದ್ದಾರೆ, ಬೌನ್ಸರ್ ಹಾಕಿದ್ದಾರೆ. ಕನ್ಕ್ಲೂಷನಿಂದ ಇವರು ವಿದಾಯ ಕೊಟ್ಟಿದ್ದಾರೆ. ನಿಮಗೆ ಗೊತ್ತು, ಆಟಗಾರರ ತಲೆಗೆ ಬಾಲ್ ಬಿದ್ದರೆ ತಲೆ ಸುತ್ತು ಬರುತ್ತೆ. ಇವ್ರಿಗೆ ಬೇಜಾನ್ ಸಲ ಇದೇ ಆಗಿದೆ. ಅದಕ್ಕೆ ಇವರು ಫೋರ್ಸ್ಫುಲಿ ವಿದಾಯ ಕೊಟ್ಟಿದ್ದಾರೆ. 26 ಇಯರ್ಸ್ ಅಷ್ಟೇನೆ ಗುರು ಇವ್ರಿಗೆ. ಆಸ್ಟ್ರೇಲಿಯಾ ಕ್ರಿಕೆಟ್ಗೆ ಮೆಲ್ಬೋರ್ನು, ವಿಕ್ಟೋರಿಯಸ್ಗೆ ಎಲ್ಲರಿಗೂ ಕೂಡ ಆಡಿದ್ದಾರೆ. ವಿಲಿಯಮ್ಸ್ ಅಂತ ಇವರ ಹೆಸರು. ಇವರು ರೆಕಾರ್ಡ್ಸ್ ನೋಡೋದಾದರೆ, ಫಸ್ಟ್ ಕ್ಲಾಸಲ್ಲಿ 36 ಮ್ಯಾಚ್ ಆಡಿದ್ದಾರೆ, ಲಿಸ್ಟ್ ಎಯಲ್ಲಿ 14 ಮ್ಯಾಚ್ ಆಡಿದ್ದಾರೆ, ಟೆಸ್ಟಲ್ಲಿ ಒಂದೇ ಒಂದು ಮ್ಯಾಚ್ ಆಡಿದ್ದಾರೆ. ಅದರಲ್ಲೂ ಕೂಡ ಚೆನ್ನಾಗಿ ಆಡಿದ್ದಾರೆ. 62 ರನ್ ಅಂತ ಹೇಳ್ಬೋದು. 62 ರನ್ ಹೊಡೆದಿದ್ದು ನಮ್ಮ ಇಂಡಿಯಾ ಮೇಲೆ ಅಂತಲೇ ಹೇಳ್ಬೋದು. ಈ ಆಟಗಾರ ವಿಲ್ ಪಿಸಾಕಿ ಅವರು ರಿಟೈರ್ಮೆಂಟ್ ಕೊಟ್ಟಿದ್ದಾರೆ. ಸಖತ್ ಬೇಜಾರಾಗಿದೆ ಗುರು. ಚಿಕ್ಕ ವಯಸ್ಸಲ್ಲೇ ಬೇಜಾನ್ ಜನ ಬೌನ್ಸರ್ ಹಾಕಿ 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 ತಲೆಗೆ ಏಟ್ ಮಾಡಿದ್ದಾರೆ. ಡಾಕ್ಟ್ರು ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದ್ದಾರೆ ಇವ್ರಿಗೆ. ಅದಕ್ಕೆ ಇವರು ಸ್ಟ್ರೈಟ್ ಅವೇ ವಿದಾಯ ಕೊಟ್ಟಿದ್ದಾರೆ. ನಾನಿನ್ನು ಮುಂದೆ ಕ್ರಿಕೆಟ್ ಆಡೋದಿಲ್ಲ, ಎಲ್ಲರೂ ಬಂದು ಬೌನ್ಸರ್ ಹಾಕ್ತಾರೆ ಅಂತ. ಬೌನ್ಸರ್ ರೂಲ್ನ ಮೊದಲು ಕಡಿಮೆ ಮಾಡಬೇಕಾಗುತ್ತೆ. ವಿಲಿಯಮ್ಸ್ ಅವರು ಸೂಪರ್ ಆದಂಥ ಆಟಗಾರ, ಕ್ರಿಕೆಟ್ಗೆ ವಿದಾಯ ಕೊಟ್ಟಿದ್ದಾರೆ 26ನೇ ವಯಸ್ಸಿನಲ್ಲಿ. ಬೇಜಾರಾಗುತ್ತೆ. ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ.